ನಮಸ್ತೆ. ಇವತ್ತು ಮೂಲಾಧಾರ ಚಕ್ರದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಮೂಲಾಧಾರ ಚಕ್ರ ಸ್ವಲ್ಪ ಕೆಂಪು ಬಣ್ಣದಿಂದಿದ್ದು 4 ದಳಗಳಿಂದ ಕೂಡಿರುತ್ತೆ. ಅದರ ದಳಗಳ ಮೇಲೆ ಇರುವ ದನಿಗಳು ವ, ಶ, ಶ ಮತ್ತು ಸಾಗಳಂತಿರುತ್ತವೆ. ಈ ದಳಗಳು ಬಂಗಾರ ಬಣ್ಣದಿಂದ ಕೂಡಿವೆ. ಈ ತಾವರೆಯ ಮಧ್ಯದಲ್ಲಿ ಚೌಕಾಕಾರವಾಗಿದ್ದು 8 ಶೂಲಗಳಿಂದ ಅಲಂಕೃತವಾಗಿದೆ. ಇದನ್ನು ಪೃಥ್ವಿ ಮಂಡಲವೆಂದು ಕೂಡ ಕರೆಯುತ್ತೇವೆ. ಇದರ ಒಂದು ಪಕ್ಕದಲ್ಲಿ ಪೃಥ್ವಿ ಬೀಜವಿದೆ. ಅದನ್ನು ಲಂ ಎಂದು ಕರೆಯುತ್ತೇವೆ. ಲಂ ಬೀಜಾಕ್ಷರದಿಂದ ಪ್ರತಿಪಾದಿತವಾದ ಇಂದ್ರದೇವತೆ ಈ ಮಂಡಲದ ಮಧ್ಯದಲ್ಲಿದ್ದಾನೆ. ಇಂದ್ರದೇವನಿಗೆ 4 ಹಸ್ತಗಳಿವೆ. ಅವನ ಬಣ್ಣವೂ ಕೂಡ ಹಸಿರಾಗಿದ್ದು ಬಿಳಿಯ ಆನೆಯ ಮೇಲೆ ಕುಳಿತಿದ್ದಾನೆ. ಇಂದ್ರನ ತೊಡೆಯ ಮೇಲೆ ಚತುರ್ಭುಜವಾದ ಬ್ರಹ್ಮಶಿಶುವಿದೆ. ಬ್ರಹ್ಮಶಿಶುವಿನ ತೊಡೆಯ ಮೇಲೆ ಅವನ ಶಕ್ತಿಯಾದ ಡಾಕಿನಿ ಇದ್ದಾಳೆ. ಅವಳು ಪೂರ್ಣ ಆಭರಣಾಲಂಕೃತಳು ಮತ್ತು ಕೆಂಪು ಬಣ್ಣವುಳ್ಳ ಆಕೆಯು ಚತುರ್ಭುಜಳಾಗಿದ್ದಾಳೆ. ಲಂ ಬೀಜದ ಬಲಭಾಗದಲ್ಲಿ ತ್ರಿಕೋಣಾಕಾರದ ವಲಯವಿದೆ. ಅದರ ಬಣ್ಣ ಕೆಂಪು. ಇದು ಕಾಮ ಮತ್ತು ಆಸೆಯನ್ನು ಪ್ರತಿನಿಧಿಸುತ್ತದೆ. ಅದರ ಒಳಗೆ ಕ್ಲಿಂ ಬೀಜ ರೂಪದಲ್ಲಿ ಕಂದರ್ಪನೆಂಬ ಹೆಸರಿನಿಂದ ವಾಯುವಿನ ನೆಲೆಯಾಗಿದೆ. ಕ್ಲಿಂ ಬೀಜಾಕ್ಷರದ ಒಳಗೆ ಸ್ವಯಂಭೂ ಲಿಂಗವಿದೆ. ಈ ಲಿಂಗವು ಕೆಂಪಗಿದೆ. ಇದು ಕೋಟಿ ಸೂರ್ಯ ಪ್ರಕಾಶಯುತವಾದುದು. ಈ ಲಿಂಗ ದೇಹದ ಮೇಲೆ 3.5 ಸುತ್ತು ಬಳಸಿಕೊಂಡ ಕುಂಡಲಿನಿ ಇದೆ. ಈ ಕುಂಡಲಿನಿಯ ಒಳಗೆ ಚಿತ್ ಶಕ್ತಿಯು ಮೂಲವಾಗಿರುವುದರಿಂದ ಇದನ್ನು ಮೂಲಾಧಾರ ಚಕ್ರ ಎಂದು ಕರೆಯುತ್ತೇವೆ. ಮೂಲಾಧಾರ ಪದ್ಮದ ಮೇಲೆ ನಾವು ಧ್ಯಾನ ಮಾಡ್ತಾ ಬರೋದ್ರಿಂದ ರೋಗಮುಕ್ತರಾಗ್ಬೋದು ಮತ್ತು ನಮ್ಮಲ್ಲಿ ವಾಕ್ಸಿದ್ಧಿಯಾಗುತ್ತೆ ಅಂತ ಹೇಳ್ತಾ ನಮಸ್ಕಾರ.